ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ. ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋ ದಿಭಿಸ್ಸೇರಸಾದನಂ. ಶ್ರೀ ಮಹಾಗಣಪತಯೇ ನಮಃ. ಕ್ಷೇತ್ರಾಧಿಪತಿ ಶ್ರೀ ಮಹಾಲಿಂಗೇಶ್ವರ ಸ್ವಾಮಿನೇ ನಮಃ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕಿ ಗೌರಿ ನಾರಾಯಣಿ ನಮೋ. ಒಂದು ಆರತಿ ಮಾಡುವ. ನಮೋಸ್ತುತೇ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ.
ಇಲ್ಲಿ ಸೇರಿದ ಮಿತ್ರರು, ಇದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದ ನಮ್ಮೊಂದಿಗೆ ಇರುವ ಹಿರಿಯರು, ಮಾರ್ಗದರ್ಶಕರು, ನನ್ನ ಆತ್ಮೀಯರ ಆನಂದಣ್ಣವರೇ, ಬಲರಾಮಾಚಾರ್ಯವರೇ, ಇಲ್ಲಿ ಸೇರಿದ ಎಲ್ಲ ಬಂಧು ಮಿತ್ರರುಗಳೇ, ಪತ್ರಿಕಾ ಮಾಧ್ಯಮಗಳು, ನಮಗೆಲ್ಲರಿಗೂ ಇವತ್ತು ಬಹಳ ಸಂತೋಷವಾಗಿದೆ. ನಾನು ಮೊಟ್ಟ ಮೊದಲಾಗಿ ಬಲರಾಮಾಚಾರ್ಯರಿಗೂ ಆನಂದನಿಗೂ ಅಭಿನಂದನೆ, ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ಯಾಕೆಂದ್ರೆ ಇವತ್ತು ಈ ಪುತ್ತೂರಿನ ಹೃದಯ ಭಾಗದಲ್ಲಿ ಇಷ್ಟು ದೊಡ್ಡ ಬಿಲ್ಡಿಂಗ್ ಅನ್ನು ಒಂದು ವ್ಯವಸ್ಥಿತ ರೂಪವಾಗಿ ಬಲರಾಮಾಚಾರ್ಯರು ಮಾಡಿದ್ದರಿಂದ, ಇವತ್ತು ಆನಂದಣ್ಣನವರು ಇಷ್ಟು ದೊಡ್ಡ ಸೂಪರ್ ಮಾರ್ಕೆಟ್ ಇಲ್ಲಿ ಮಾಡಿದ್ರಿಂದ ನಮಗೆಲ್ಲರಿಗೂ ಬಹಳ ಒಂದು ಪ್ರಯೋಜನವಾಗಿದೆ. ಇವತ್ತು ಆನಂದಣ್ಣನವರು ಯಾವುದೇ ಕೆಲಸ ಕಾರ್ಯ ಮಾಡಲಿ, ಅದೊಂದು ವ್ಯವಸ್ಥಿತಬದ್ಧವಾಗಿ ಸಮಾಜಕ್ಕೆ ಒಂದು ಅವರ ಕೊಡುಗೆಯಾಗಿರ್ತದೆ. ಇವತ್ತು ನಮ್ಮ ಮಂಗಲ ಸ್ಟೋರ್ ಉಂಟು, ಅಲ್ಲಿ ಎಂತ ಬೇಕಾದ್ರೂ ಉಂಟು, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ. ಅದು ನಾನು ಕೂಡ ಒಬ್ಬ ಕೃಷಿಕ, ನನಗೆ ಅಲ್ಲಿ ಮನೆ ಸಾಮಾನು ಮಾತ್ರ ಅಲ್ಲ, ಒಂದು ಪ್ರಾಣಿಗಳ ಫುಡ್ಡು ಮತ್ತೆ ಪಶು ಆಹಾರ ಇದೆಲ್ಲ ಸಿಗ್ತದೆ. ಅದಲ್ಲದೆ ನಾನೀಗ ಒಂದು 2 ಕ್ವಿಂಟಲ್ ಮೈಲುತ್ತು ಬೇಕು, ಆನಂದಣ್ಣ ಅಂತ ಹೇಳ್ತೇನೆ, 2 ಕ್ವಿಂಟಲ್ ಮೈಲುತ್ತು ತೆಕ್ಕೊಳ್ತೇನೆ, ಇವತ್ತು ದುಡ್ಡಿಲ್ಲ ಅಡಿಕೆ ಸುರಿದು ಕೊಡ್ತೇನೆ ಅಂತೇಳಿ. ಹೋಗು ಮಾರ್ರೆ, ನೀನ್ ಮದ್ದು ಬಿಡು ಮೊದಲು ಅಂತೇಳಿ ಮಾತನ್ನು ಅವರು ಹೇಳ್ತಾರೆ. ಅಂತ ಒಂದು ಒಳ್ಳೆಯ ಮನೋಭಾವದವರು. ಇವತ್ತು ಅವ್ರು ಎಷ್ಟೋ ಕುಟುಂಬದವರು ಅವರ ಹೆಸರು ಹೇಳಿ ಇವತ್ತು ಬದುಕುದುಂಟು. ಇವತ್ತು ಯಾವುದೇ ಕೂಲಿ ಕೆಲಸದವರಿಗೆ ಎಲ್ರಿಗೂ ಹಾಗೆ ತನ್ನ ಮನೆಯವರಾಗಿ ಅವರು ನೋಡಿಕೊಳ್ತಾರೆ. ಅಂದ್ರೆ ಕೂಲಿಯವರ ಕೆಲಸದವರು ಕೂಲಿಗರಾಗಿ ಮುಂದೆ ಬರಬಾರ್ದು, ಅವರು ಕೂಡ ಉದ್ಯಮಿಗಳಾಗಬೇಕು, ಅವರು ಕೂಡ ಡಾಕ್ಟರ್ ಆಗಬೇಕು, ಅವರು ಕೂಡ ಇಂಜಿನಿಯರ್ ಆಗ್ಬೇಕಂತೇಳಿ ಅವರಿಗೆ ಎಜುಕೇಶನ್ ಕೊಡುವ ವ್ಯವಸ್ಥೆಯನ್ನು ಕೂಡ ಆನಂದಣ್ಣನವರು ಮಾಡಿದ್ದಾರೆ. ಇವತ್ತು ದಾನ ಧರ್ಮ ದುಡ್ಡಿದ್ದವರಿಗೆಲ್ಲ ದಾನ ಧರ್ಮ ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಮನಸ್ಸು ಬೇಕು, ಗಟ್ಟಿ ನಿರ್ಧಾರ ಬೇಕು. ಎಲ್ಲರಂತೆ ಇನ್ನೊಬ್ಬರ ಕಷ್ಟದಲ್ಲಿ ತಾನು ಸಹಕರಿಸಿದರೆ ಅದುವೇ ಭೂಮಿ ಕೈಲಾಸ ಎಂಬ ದಾರಿಯನ್ನು ಹಿಡಿದವರು ನಮ್ಮ ಆನಂದಣ್ಣನವರು. ಅದಲ್ಲದೆ ಪುತ್ತೂರಿಗೆ ಇವತ್ತು ಇಂಥ ದೊಡ್ಡ ಸೂಪರ್ ಮಾರ್ಕೆಟ್ ಬಂದಿರುವುದು ನಮಗೆಲ್ಲರಿಗೂ ಬಹಳ ಸಂತೋಷವಾಗಿದೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ವಿಜೃಂಭಿಸಲಿ. ಅದಲ್ಲದೆ ಇವತ್ತು ಆನಂದಣ್ಣನವರು ದೀಪ ಉರಿಸಿದ್ರು, ದೀಪ ಉರಿಸಿದವರೊಬ್ಬರು ಆಗಿರ್ಬಹುದು, ಅದರ ಬೆಳಕು ಇಲ್ಲಿ ಇದ್ದವರಿಗೆಲ್ಲರಿಗೂ ಕೊಟ್ಟಿದೆ. ಆದ ಕಾರಣ ಈ ಸೂಪರ್ ಮಾರ್ಕೆಟ್ ಅವರಿಗೆ ಮಾತ್ರ ಅಲ್ಲ, ನಮಗೆಲ್ಲರಿಗೂ ಇದು ಉಪಯೋಗಕ್ಕೆ ಖಂಡಿತವಾಗಿ ಬರುತ್ತದೆ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ಆ ಮಹಾಲಿಂಗೇಶ್ವರ ದೇವರು ಕರುಣಿಸಲೆಂದು ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಉತ್ಪನ್ನಕ್ಕೆ ಫೇಮಸ್. ಯಾವುದೇ ಕಾಂಕ್ರೀಟ್ ಉತ್ಪನ್ನ ಅಂದರೆ ಮಾಸ್ಟರ್ ಪ್ಲಾನರ್, ಕಿಟಕಿ ದಾರನ್ನು ಇರ್ಬೋದು, ಇಂಟರ್ಲಾಕ್ ಇರ್ಬೋದು, ಕ್ರಾಂತಿಕಾರಕ ಹೆಜ್ಜೆಯನ್ನು ಕಾಂಕ್ರೀಟ್ ಉತ್ಪನ್ನಗಳಲ್ಲಿ ಮಾಸ್ಟರ್ ಪ್ಲಾನರ್ ಅವರು ಮಾಡಿರ್ತಾರೆ. ಯಾವುದೇ ಹೊಸ ಕಾಂಕ್ರೀಟಿನ ಐಟಮ್ಗಳಿದ್ರು ಅವರದ್ದೇ. ಮತ್ತೆ ಈಗ ಎಲ್ಲರೂ ಶುರು ಮಾಡ್ತಾರೆ, ಅಷ್ಟೊತ್ತಿಗೆ ಮತ್ತೆ ಅವರು ಹೊಸದಾಗಿ ಇನ್ನೊಂದು ಸ್ಟಾರ್ಟ್ ಮಾಡ್ತಾರೆ. ನಾನು ಮೊನ್ನೆ ಒಂದು ವಾರ ಮುಂಚೆ ಅವರ ಕಚೇರಿಗೆ ಭೇಟಿ ಕೊಟ್ಟೆ. ಆವಾಗ ತುಂಬ ಹೊಸ ಹೊಸ ಉತ್ಪನ್ನಗಳು ಕಾಂಕ್ರೀಟಲ್ಲಿ ತಯಾರು ಮಾಡಿರ್ತಾರೆ. ನೆಕ್ಸ್ಟ್ ಜನ್ರೇಷನ್ ಅವರು ಇದೊಂದು ಮಂಗಳ ಸೂಪರ್ ಮಾರ್ಕೆಟ್, ಮಂಗಳ.
ಇವತ್ತು ನಮಗೆ GL mall ಮ್ಯಾನೇಜ್ಮೆಂಟ್ನವರಿಗೆ ಬಹಳ ಸಂತೋಷದ ಹಾಗೂ ಹೆಮ್ಮೆಯ ದಿನ. ಯಾಕೆಂತ ಹೇಳಿದರೆ, ಸರಿಯಾಗಿ ಒಂದು ವರ್ಷ ಆಯಿತು ಈ ಮಾಲ್ ಓಪನ್ ಆಗಿ. 2023 ಏಪ್ರಿಲ್ 1ರಂದು ಮಾಲ್ ಓಪನ್ ಆದದ್ದು. ಇವತ್ತು ಏಪ್ರಿಲ್ 1, 2024ರಂದು ಇಲ್ಲಿ Mangal Hyper Market ಎಂಬ ಹೆಸರಿನಲ್ಲಿ ಅತ್ಯಂತ ಸುಸಜ್ಜಿತವಾದ ವ್ಯವಸ್ಥಿತವಾದ ಒಂದು ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ. ಈಗಾಗಲೇ ನೀವೆಲ್ಲ ನೋಡಿದ್ದೀರಿ, ಎಲ್ಲ ವ್ಯವಸ್ಥೆಗಳು ಇಲ್ಲಿವೆ. ಇದರೊಂದಿಗೆ ಸೂಪರ್ ಮಾರ್ಕೆಟ್, ಗ್ರಾಸರಿ, ವೆಜಿಟೇಬಲ್ಸ್ ಇದರೊಂದಿಗೆ Sweets, bakery items, ಇನ್ನು ಮದ್ದುಗಳು, ಐಸ್ ಕ್ರೀಮ್ಸ್, ಅದಲ್ಲದೆ ಕೆಲವು ಚಾಟ್ ಕೌಂಟರ್ಗಳು, ಕೆಲವು ಸಣ್ಣ ಕಿಯಾಸ್ಕ್ ಅಂತ ಹೇಳ್ತೇವೆ ನಾವು, ಆ ರೀತಿ ಕೂಡ ವ್ಯವಸ್ಥೆ ಇದೆ. ಇದು ಎಲ್ಲ ಇಲ್ಲಿ ಬರುವ ಜನರಿಗೆ, ಮಾಲಿಗೆ ಬರುವವರಿಗೆ ಇದು ತುಂಬ ಉಪಯುಕ್ತವಾಗಲಿಕ್ಕಿದೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೂ ನಮಗೆ ಇಲ್ಲಿ ಮಾಲಿನ ಒಂದು ಒಟ್ಟು ವ್ಯವಸ್ಥೆ ಏನಿದೆ, ಆ ವ್ಯವಸ್ಥೆಗೆ ಇದು ಅತ್ಯಂತ ಪೂರಕವಾದ ವಿಷಯ. ಇಲ್ಲಿ ಬಟ್ಟೆ ಅಂಗಡಿಗಳಿವೆ, ಮೆಟ್ಟಿನ ಅಂಗಡಿಗಳಿವೆ, ಇನ್ನು ಲಗೇಜ್ ಇದೆ, ವಾಚ್ ಇದೆ, ಬೇರೆ ಬೇರೆ ಇದೆ, ಥಿಯೇಟರ್ ಇದೆ, ಗೇಮಿಂಗ್ ಝೋನ್ ಇದೆ ಮಕ್ಕಳಿಗೆ. ಅದರ ಒಂದಿಗೆ ಸೂಪರ್ ಮಾರ್ಕೆಟ್ ಬಂದಾಗ ಗೃಹಿಣಿಯರಿಗೆ ಕೂಡ ಬಂದು ಅವರಿಗೆ ಮನೆಗೆ ಬೇಕಾದ ಸಾಮಾನುಗಳನ್ನು ಒಂದೇ ಟ್ರಿಪ್ಪಿನಲ್ಲಿ, ಸಿನಿಮಾಕ್ಕೆ ಬಂದಾಗಲೂ ಅದನ್ನು ಪಡ್ಕೊಂಡು ಹೋಗ್ಬೋದು. ಈ ರೀತಿಯ ವ್ಯವಸ್ಥೆ ಆದದ್ದು ನಮಗೆ ಬಹಳ ಸಂತೋಷದ ವಿಚಾರ. ಹಾಗಾಗಿ ಇದನ್ನು ಪ್ರಾರಂಭ ಮಾಡಿದ ಮಂಗಲ ಸ್ಟೋರ್ಸಿನ ಮ್ಯಾನೇಜ್ಮೆಂಟ್ ಎಸ್.ಕೆ. ಆನಂದ್ ಅವರ ನೇತೃತ್ವದಲ್ಲಿ ಅವರ ಮಕ್ಕಳು, ಅವರ ಸಿಬ್ಬಂದಿಗಳು ಎಲ್ಲರೂ ಸೇರಿ ಪರಿಶ್ರಮದಿಂದ ಆಗಿದೆ. ಅವರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ.
ಪುತ್ತೂರು ಅಭಿವೃದ್ಧಿ ಶೀಘ್ರವಾಗಿ ಅಭಿವೃದ್ಧಿ ಹೊಂದುವಂಥ ಪಟ್ಟಣ. ಈ ಒಂದು ಪುತ್ತೂರಿಗೆ ಮಂಗಳ ಹೈಪರ್ ಮಾರ್ಕೆಟ್ ಬಹಳ ಪರಿಣಾಮಕಾರಿ, ಜನರಿಗೆ ತುಂಬ ಉಪಯೋಗ ಆಗುವಂಥದ್ದು. ಇವಾಗ ಟ್ರೆಂಡ್ ಚೇಂಜ್ ಆಗಿದೆ. ಮುಂಚೆ ಶಾಪಿಗೆ ಹೋಗಿ ಐಟಮ್ ತಗೊಳ್ಳುವಂಥದ್ದು, ಇವಾಗ ಜನ ಅವರು ತೆಗೆದುಕೊಡುವಂಥದ್ದು, ನಾವು ಕೇಳಿದಂತೆ ಇವಾಗ ಜನ ಪಿಕ್ ಮಾಡುವಂಥದ್ದು, ತಗೊಳ್ಳುವಂಥದ್ದು, ಅದು ಟ್ರೆಂಡ್ ಚೇಂಜ್ ಆಗಿದೆ. ಇವಾಗ ಈ ಭಾರತ ದೇಶದಲ್ಲಿ 3% 4% ಜನ ಮಾತ್ರ ಈ ಬಿಸ್ನೆಸ್ ಉಂಟು, ಹೈಪರ್ ಮಾರ್ಕೆಟಿಂದ ಬಿಸ್ನೆಸ್. ಮತ್ತೆಲ್ಲ ರಿಟೇಲ್ ಔಟ್ಲೆಟಲ್ಲಿ ಬಿಸ್ನೆಸ್ ಆಗ್ತಾ ಇದೆ. ಇವಾಗ ಚೇಂಜ್ ಇವಾಗ ಆಲ್ಮೋಸ್ಟ್ ಇನ್ನೊಂದು ವರ್ಷದಲ್ಲಿ 10%ಗೆ ಬರ್ಬೋದು ಈ ಸೂಪರ್ ಮಾರ್ಕೆಟ್ ಇದು ಬಿಸ್ನೆಸ್. ಸೊ ಈ ಅಭಿವೃದ್ಧಿ ಹೊಂದುವ ಪುತ್ತೂರಿಗೆ ಈ ಒಂದು ಮಂಗಳ ಸೂಪರ್ ಮಾರ್ಕೆಟ್ ಪ್ರಯೋಜನಕಾರಿಯಾಗಲಿ, ಜನರಿಗೆ ಇದರ ಸದುಪಯೋಗ ಸಿಗಲಿ, ಪುತ್ತೂರಿಗೆ ಇದು ಅಭಿವೃದ್ಧಿಯಾಗಲಿ. ಮತ್ತು ಈ ಮಂಗಳ ಸೂಪರ್ ಮಾರ್ಕೆಟ್ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಶಾಖೆಗಳನ್ನು ತೆರೆ ಅಂತೇಳಿ ನಾನು ಶುಭ ಹಾರೈಸುತ್ತೇನೆ.
ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಮಂಗಲ್ ಸ್ಟೋರ್ಸ್ ಅನ್ನುವಂಥದ್ದು ಪುತ್ತೂರಿನಲ್ಲಿ ಬಹಳ ಚಿರಪರಿಚಿತ. 2001ನೇ ಇಸ್ವಿಯಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇವತ್ತು ಎರಡು ಸಹ ಸಂಸ್ಥೆಗಳನ್ನು, ಇದು ಮೂರನೇ ಸಹ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಪುತ್ತೂರಿನ ಹೃದಯ ಭಾಗದಲ್ಲಿರುವಂಥ GL ಮಾಲಲ್ಲಿ. APMCಯಲ್ಲಿ ಒಂದು ಸಹ ಸಂಸ್ಥೆ ಇದೆ, ಮತ್ತೊಂದು ಕೃಷಿ ವಿಭಾಗ ರೈತ ಮಿತ್ರ ಅಂತ ಹೇಳಿಕೊಂಡು ಅದು ಕೂಡ ನೆಹರು ನಗರದಲ್ಲಿ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ಸಂಸ್ಥೆಗಳಿಗೂ ನಮ್ಮ ಪುತ್ತೂರಿನ ಜನತೆ ಗ್ರಾಹಕರಾಗಿ ಬಹಳಷ್ಟು ನಮಗೆ ಸಹಕಾರ ಇದ್ದಾರೆ. ನಮ್ಮ ಒಂದೇ ಧ್ಯೇಯ ಅಂತ ಹೇಳಿದರೆ ಗ್ರಾಹಕರಿಗೆ ಸರ್ವಿಸನ್ನು ಕೊಡುವಂಥದ್ದು. ಅದು ಹೇಗೆ ಅಂತ ಹೇಳಿದರೆ ಪ್ರತಿಯೊಂದು ವಸ್ತುವಿಗೆ ಸ್ಪರ್ಧಾತ್ಮಕ ದರದಲ್ಲಿ ಎಷ್ಟು ಸಾಧ್ಯ ಉಂಟು ಅಷ್ಟು ಸ್ಪರ್ಧಾತ್ಮಕ ದರದಲ್ಲಿ ಗ್ರಾಹಕರಿಗೆ ಇಲ್ಲಿಯ ವ್ಯವಸ್ಥೆಗಳನ್ನು ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು ನಮ್ಮ ನಗರಕ್ಕೆ, ನಮ್ಮ ಊರಿಗೆ ಬರ್ತಾ ಉಂಟು. ಅಂಥದ್ರಲ್ಲಿ ನಮ್ಮ ಊರಿನ ನಿಮ್ಮ ಅಂಗಡಿ ಅನ್ನುವಂಥ ಒಂದು ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಪ್ರಾರಂಭ ಮಾಡಿದ ಈ ಸಂಸ್ಥೆ ಇಲ್ಲಿ ಯಾವುದಿದ್ರೂ ಈಗ ನಾವು ಗಮನಿಸಿರ್ಬೋದು, ಯಾವುದೇ ಒಂದು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಯ ಅಂಗಡಿಗಳಲ್ಲಿ, ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಯಾವುದೇ ಸ್ಥಳೀಯ ಉತ್ಪನ್ನಗಳಿಗೆ ಅಲ್ಲಿ ಮಾರುಕಟ್ಟೆ ಇರುವುದಿಲ್ಲ ಅಥವಾ ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಇರುವುದಿಲ್ಲ. ಅಂಥದ್ರಲ್ಲಿ ನಾವು ನಮ್ಮ ಊರಿನ ಎಲ್ಲ ಯಾರು ನಿರುದ್ಯೋಗಿಗಳಿದ್ದಾರೆ ಅಂಥವರಿಗೆ ಉದ್ಯೋಗವನ್ನು ಕೊಡ್ತೇವೆ. ಅದರ ಒಟ್ಟಿಗೆ ಸ್ಥಳೀಯವಾಗಿ ಅವರವರ ಮನೆಗಳಲ್ಲಿ ಅಥವಾ ಗೃಹೋತ್ಪನ್ನಗಳು ಅಥವಾ ಯಾವುದೇ ರೀತಿಯ ಗೃಹೋದ್ಯಮಗಳಲ್ಲಿ ತೊಡಗಿಸಿಕೊಂಡವರಿಗೆ ಅವರಿಗೆ ಮಾರುಕಟ್ಟೆಯನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಸ್ಥಳೀಯವಾಗಿ ಏನಾದರೂ ಒಂದು ಸಂಘ ಸಂಸ್ಥೆಗಳು ಅಥವಾ ದೇವಸ್ಥಾನಗಳು ಅಥವಾ ಯಾವುದೇ ಒಂದು ಕಾರ್ಯಕ್ರಮಗಳಿದ್ದರೆ ಅವರಿಗೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದೇವೆ. ಹಾಗಿರುವಾಗ ನಾನು ಹೇಳುವಂಥದ್ದು ನಮ್ಮ ಊರಿನ ನಿಮ್ಮ ಅಂಗಡಿ ಅನ್ನುವಂಥ ಕಾನ್ಸೆಪ್ಟ್ನಲ್ಲಿ ತಾವೆಲ್ಲರೂ ಈ ಊರಿನ ನಮ್ಮ ಲೋಕಲ್ ನಮ್ಮ ಈ ಸಣ್ಣ ಒಂದು ವ್ಯವಸ್ಥೆಗೆ ತಾವೆಲ್ಲ ಸಹಕಾರವನ್ನು ಕೊಡಬೇಕು. ಈ ಮಂಗಲ್ ಸ್ಟೋರಿಗೆ ತಾವು ತೋರಿಸಿದ ಪ್ರೀತಿ ಮತ್ತು ಸಪೋರ್ಟಿಂದಾಗಿ ಇವತ್ತು ನಾವು ಈ ಹಂತಕ್ಕೆ ಬೆಳೆದು ನಿಂತಿದ್ದೇವೆ. ಇವತ್ತು GL ಮಾಲಲ್ಲಿ ಒಳ್ಳೆಯ ವ್ಯವಸ್ಥಿತವಾಗಿ ಗ್ರಾಹಕರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಅಲ್ಲಿ ಡೈರಿ ಉತ್ಪನ್ನಗಳು ಇರ್ಬೋದು, ಕ್ಯಾಂಪ್ಕೋದ ಉತ್ಪನ್ನಗಳು ಇರ್ಬೋದು, ಅದರೊಟ್ಟಿಗೆ ಪ್ರೆಸ್ಟೋ ಸ್ವೀಟ್ಸಿನ ಕೌಂಟ್ರ್ ಕೂಡ ಇದೆ. ಅದರ ಒಟ್ಟಿಗೆ ವಿಶೇಷವಾಗಿ ಫುಡ್ ಕೋರ್ಟಲ್ಲಿ ಎಲ್ಲ ಬಗೆಯ ಚಾಟ್ಸ್ಗಳು, ಅದರ ಒಟ್ಟಿಗೆ ಜ್ಯೂಸ್ ಐಟಮ್ಗಳು, ಹೀಗೆ ಪ್ರತಿಯೊಂದು ಗ್ರಾಹಕರಿಗೆ ಯಾವುದು ಇಲ್ಲ ಅನ್ನುವಂಥ ಆಗಬಾರ್ದು ಅನ್ನುವ ರೀತಿಯಲ್ಲಿ ಪ್ರತಿಯೊಂದನ್ನು ಕೊಡುವಂಥ ವ್ಯವಸ್ಥೆಯನ್ನು ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೇವೆ. ನಾವು ತಮ್ಮ ಎಲ್ಲ ಗ್ರಾಹಕರಲ್ಲಿ ಯಾವ ರೀತಿ ನೀವು ಇಷ್ಟರವರೆಗೆ ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ, ಸಪೋರ್ಟ್ ಮಾಡಿದ್ದೀರಿ, ಇನ್ನು ಮುಂದೆ ಕೂಡ ಅದೇ ರೀತಿ ನಮ್ಮನ್ನು ಬೆಳೆಸಿ ಮಂಗಲ್ ಸ್ಟೋರನ್ನು ತಮ್ಮ ಸಂಸ್ಥೆಯಾಗಿ ಸ್ವೀಕರಿಸಬೇಕಾಗಿ ಎಲ್ಲ ನಮ್ಮ ಗ್ರಾಹಕ ಬಾಂಧವರಲ್ಲಿ, ಪುತ್ತೂರಿನ ಜನತೆಯಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.